ಹಾಯ್ ಪುಟಾಣಿಗಳೇ, ಅಣ್ಣವರೇ ನಮಸ್ಕಾರ. ನೀವು ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಮತ್ತು ನನ್ನ ಕತೆಗೆ ಲೈಕು ಕಾಮೆಂಟ್ ಎಲ್ಲ ಮರೆಯದೆ ಕೊಡಿ. ಸಬ್ಸ್ಕ್ರೈಬ್ ಆಗದಿದ್ದರು ಸಬ್ಸ್ಕ್ರೈಬ್ನೂ ಆಗಿ. ಮತ್ತು ಕತೆ ಶುರು ಮಾಡೋಣ. ಒಂದು ಕಾಡಿನಲ್ಲಿ ಒಂದು ಶೇರ್ ಸಿಂಗ್ ಅನ್ನೋ ಸಿಂಹ ಇರ್ತದೆ. ಆ ಸಿಂಹಕ್ಕೆ ವೀರ್ ಸಿಂಗ್ ಎಂಬ ಮಗನೂ ಇದ್ದಾನೆ. ಶೇರ್ ಸಿಂಗ್ ತನ್ನ ಕಾಡಿನ ಪ್ರಾಣಿಗಳನ್ನು ಕಾಯೋದು ತುಂಬ ಮುಖ್ಯವಾದ ಕೆಲಸ ಆಗಿರ್ತದೆ. ವೀರ್ ಸಿಂಗ್ ಸುತ್ತಾಡಲಿಕ್ಕೆ ಹೋಗ್ತಾ ಇರ್ತಾನೆ. ಆಗ ಶೇರ್ ಸಿಂಗ್ ಅನ್ನೋರು ವೀರ್ ಸಿಂಗ್ ಎಲ್ಲಿಗೆ ಹೋಗ್ತಾ ಇದೀಯ ಅಂತ ಕೇಳ್ತದೆ. ಅದಕ್ಕೆ ವೀರ್ ಸಿಂಗು, ಅಪ್ಪಾಜಿ ನನ್ನ ಗೆಳೆಯರೊಡನೆ ಸುತ್ತಾಡಿಕೊಂಡು ಬರಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ. ಅದಕ್ಕೆ ಶೇರ್ ಸಿಂಗ್, ನೋಡು ಮಗನೇ, ನೀನು ಚಿಕ್ಕ ಮಗುವಲ್ಲ, ಬೆಳೆದು ದೊಡ್ಡವನಾಗಿದ್ದೀಯಾ, ನಿನಗೆ ಜವಾಬ್ದಾರಿಗಳನ್ನೋದು ಬರಬೇಕು. ಹಾಗಾಗಿ ಈಗ ಎಲ್ಲೋ ಹೋಗ್ತಾ ಇದೀಯಾ, ಹೋಗಿದ್ದು ಸಂಜೆ ಆಯ್ತದಲ್ಲೇ ವಾಪಸ್ಸು ಜಲ್ದಿ ಬಂದುಬಿಡು. ಆಗ ನಾನು ನನ್ನ ಕಾಡಿನ ರಾಜ್ಯಭಾರವನ್ನೆಲ್ಲ ನಿನಗೆ ತರಬೇತಿ ಕೊಡ್ತೀನಿ ಅಂತ ಹೇಳುತ್ತೆ. ಅದಕ್ಕೆ ವೀರ್ ಸಿಂಗು, ಆಯಿತು ಅಪ್ಪಾಜಿ, ಸಾಯಂಕಾಲ ಬೇಗ ಬಂದ್ಬಿಡ್ತೀನಿ ಅಂತೇಳಿ ಕಾಡಿಗೆ ತನ್ನ ಸ್ನೇಹಿತರ ಜೊತೆ ಮಾತಾಡಲಿಕ್ಕೆ ಹೋಗುತ್ತೆ. ಆವಾಗ ವೀರ್ ಸಿಂಗು ಗೆಳೆಯರೊಡನೆ ಆಟ ಆಡ್ತಾ ಆಡ್ತಾ, ಬೇಟೆ ಆಡ್ತಾ ಆಡ್ತಾ ವೀರ್ ಸಿಂಗು ತನ್ನ ಗೆಳೆಯರನ್ನೆಲ್ಲ ಬಿಟ್ಬಿಟ್ಟು ಇದು ಸಪ್ರೇಟಾಗಿ ಆಗೋಯ್ತು. ಆಗ ವೀರ್ ಸಿಂಗ್ ಹೇಳುತ್ತೆ, ನಮ್ಮ ತಂದೆಗೆ ನಾನು ಬೇಗ ಬರ್ತೀನಿ ಅಂತ ಹೇಳಿದ್ದೆ, ಆದರೆ ಇಲ್ಲೇ ಸಂಜೆ ಆಗೋಯ್ತು. ಇವತ್ತು ಸಂಜೆನಾಗ ಅಪ್ಪಾಜಿ ಕೈಲಿ ಬೈಸ್ಕೋಬೇಕು ಅಂಥೇಳಿ ಏನೋ ಒಂಥರ ಬೇಜಾರಿಂದ ಬರ್ತಾಯಿದೆ. ಬರ್ತಾ ಬರ್ತಾ ದಾರಿನಲ್ಲಿ ಒಂದು ನಿಂಬೆಹಣ್ಣು, ಎರಡು ಮೆಣಸಿಕಾಯಿ ಒಂದು ವೀಳ್ಯದೆಲೆ ಮೇಲೆ ಬೀರ್ತದೆ. ಆ ಬಿದ್ದದ್ದು ನೋಡ್ಬಿಟ್ಟು, ಬಿದ್ದಿರೋದು ನೋಡ್ಬಿಟ್ಟು, ಏನಪ್ಪ ಇದು ಆಶ್ಚರ್ಯ, ಈ ಕಾಡಿನಲ್ಲಿ ವೀಳ್ಯದೆಲೆ ಮೇಲೆ ನಿಂಬೆಹಣ್ಣು ಮೆಣಸಿಕಾಯಿ ಬಿದ್ದಿದೆ, ಏನು ಎಂಥದ್ದು ಇದು ಅಂಥೇಳಿ ಆಶ್ಚರ್ಯವಾಗಿ ನೋಡ್ತಾ ಇರ್ತದೆ. ಅಷ್ಟರಲ್ಲಿ ನಿಂಬೆಹಣ್ಣು, ಮೆಣಸಿನಕಾಯಿ, ಎಲೆ ಇದರಿಂದ ಒಂದು ಕಪ್ಪಿನ ಹೊಗೆ ಬೃಹದಾಕಾರವಾಗಿ ಎದ್ದು ಬಿಡ್ತದೆ. ಅಲ್ಲಿ ಆ ಹೊಗೆ ಒಂದು ಭೂತವಾಗಿ ಸೃಷ್ಟಿಯಾಗುತ್ತೆ.
ಆವಾಗ ಈ ವೀರ್ ಸಿಂಗ್ಗೆ ತನ್ನ ಕಂಟ್ರೋಲು ಹೋಗ್ಬಿಟ್ಟು ಈ ಭೂತದ ಕಂಟ್ರೋಲು ಆಗೋಗುತ್ತೆ. ಆವಾಗ ಈ ಭೂತ ಏನು ಹೇಳಿದ್ರೂ ಆ ವೀರ್ ಸಿಂಗ್ ಅನ್ನೋದು ಕೇಳಬೇಕಾಯಿತು ಅಂತ ಪ್ರಸಂಗ ಬರ್ತದೆ. ಹಗಲೊತ್ತೆಲ್ಲ ಭೂತ ವೀರ್ ಸಿಂಗನ್ನು ಚೆನ್ನಾಗಿ ಉಪಯೋಗಿಸುತ್ತದೆ. ಬೆಳಗ್ಗೆ ಆಯ್ತಾದಲ್ಲೇ ಭೂತ ತನ್ನ ಮೈನಿಂದ ಬೇರೆಯಾಗಿ ವೀರ್ ಸಿಂಗ್ ಮಾತ್ರ ಬೇರೆ ಆಗುತ್ತೆ. ಹೀಗಿರುವಾಗ ಭೂತ, ವೀರ್ ಸಿಂಗ್ ನಾನು ಹೇಳ್ದಾಗ ಕೇಳಬೇಕು ಅಂತ ಹೇಳ್ತದೆ. ಅದಕ್ಕೆ ವೀರ್ ಸಿಂಗು ಆಯಿತು, ಏನು ಮಾಡೋದು ಅಂತ ಕೇಳುತ್ತೆ. ಆವಾಗ ಭೂತ ವೀರ್ ಸಿಂಗನ ಬೆನ್ನ ಮೇಲೆ ಕೂತ್ಕೊಂಡು ಹೇಳ್ತದೆ, ಏ ಮರಿಸಿಂಹ ನನ್ನ ಮಗನೇ, ಇವತ್ತಿನಿಂದ ನಾನು ಹೇಳ್ದಾಗ ಕೇಳಬೇಕು ಅಂತ ಹೇಳುತ್ತೆ. ಅದಕ್ಕೆ ವೀರ್ ಸಿಂಗು ಆಯಿತು ನಾಕ, ನೀನು ಹೇಳ್ದಾಗೆ ನಾನು ಕೇಳ್ತೀನಿ ಅಂತ ಹೇಳಿ ಅದನ್ನು ಬೆನ್ನ ಮೇಲೆ ಕುಣಿಸ್ಕೊಂಡು ಬರ್ತಾ ಇರ್ತದೆ. ಆಗ ಭೂತದ ಕಣ್ಣಿಗೆ ಒಂದು ಜಿಂಕೆ ಕಾಣುತ್ತೆ. ನಾನು ಜಿಂಕೆನ ಸುಮಾರು ದಿನ ಆಯಿತು ತಿಂದು, ನನಗೆ ಜಿಂಕೆ ಹೊಡೆದು ತಂದು ಒಪ್ಸು ನನಗೆ ಅಂತ ಕೇಳ್ಕೊಳ್ಳುತ್ತದೆ. ಆಗ ಈ ವೀರ್ ಸಿಂಗನ ಸಿಂಹ ಆ ಜಿಂಕೆನ ತಕ್ಷಣದಲ್ಲೇ ಹೊಡೆದು ತಂದು, ತಗೊಳ್ಳಿ, ನೀವು ಹೇಳ್ದಾಗೆ ನಾನು ಜಿಂಕೆ ಹೊಡೆದಿದ್ದೀನಿ, ತಿನ್ನಿ ಅಂದ್ಬಿಟ್ಟು ಹೇಳಿ ಬಿಟ್ಬಿಟ್ಟು ಈ ಕಡೆ ಬರ್ತಾ ಇದ್ದಾಗಲೇ ಆ ಭೂತ ಮೈ ಮೇಲಿರೋದು ಹೋಗ್ಬಿಡ್ತದೆ. ಪುನಃ ಆ ಭೂತ ಆ ಜಿಂಕೆ ತಿನ್ಕೊಂಡು ಇರ್ತದೆ. ಈ ವೀರ್ ಸಿಂಗ್ ಅನ್ನೋದು ಸಂಜೆ ಆಗುತ್ತಲ್ಲಪ್ಪ, ಬೆಳಕಾಗ್ತೋಗುತ್ತಲ್ಲಪ್ಪ, ಏನಪ್ಪ ಮಾಡೋದು ಅಂತ ತಿಳ್ಕೊಂಡು ತನ್ನ ತಂದೆ ಮನೆಗೆ ಬರ್ತಾ ಇರ್ತದೆ. ಬಂದಾಗ ನಾನು ಹೇಳಿದ್ದನ್ನು ಮರ್ತುಬಿಟ್ಟೇನೋ ಅಂತ ಶೇರ್ ಸಿಂಗ್ ಹೇಳುತ್ತೆ. ಅಪ್ಪಾಜಿ, ನಾನು ಬೇಟೆಯಾಡೋದ್ರಲ್ಲಿ ಟೈಮ್ ಆಗೋಯ್ತು, ಮನೆಯವರ ಬಗ್ಗೆ ಎಲ್ಲೋ ಮಲಗಿದ್ದು ಈಗ ಬರ್ತಾಯಿದ್ದೀನಿ ಅಪ್ಪಾಜಿ ಅಂತ ಸುಳ್ಳು ಹೇಳ್ಬಿಡ್ತದೆ. ಆವಾಗ ವೀರ್ ಸಿಂಗ್ಗೆ ಬೇಜಾರಾಗುತ್ತೆ. ನನ್ನ ಮಾತನ್ನು ನನ್ನ ಮಗ ಕೇಳಲಿಲ್ವಲ್ಲ ಅಂಥೇಳಿ ಬೇಜಾರಿಂದ ಏನು ಮಾತನಾಡದೆ ಮುಂದಕ್ಕೆ ಹಂಗೆ ಹೊಂಟೋಗ್ಬಿಡ್ತದೆ. ಅಷ್ಟರಲ್ಲಿ ಈ ಭೂತ ಪುನಃ ವೀರ್ ಸಿಂಗ್ ಇರ್ತಾನಲ್ಲ ಅಲ್ಲಿಗೆ ಬರ್ತದೆ. ವೀರ್ ಸಿಂಗು ಮಲಗಿರ್ತದೆ. ಆವಾಗ ಈ ಭೂತ ಬಂದು ಏಳಿಸ್ಬಿಟ್ಟು, ವೀರ್ ಸಿಂಗ್ ನಾನು ಬಂದಿದ್ದೀನಿ, ಏಳು ಮೇಲೇಳು, ನನಗೆ ತಾಜಾ ಮಾಂಸ ತಂದು ಕೊಡು ಅಂತೇಳಿ ಏಳಿಸ್ಬಿಟ್ಟು ಆ ಸಿಂಹದ ಮೇಲೆ ಕೂತ್ಕೊಂಡು ಕಾಡಿಗೆ ಹೋಗ್ತಾ ಇರ್ತದೆ. ಎದುರುಗಡೆಯಿಂದ ಒಂದು ಹಂದಿ ಬರ್ತಾ ಇರ್ತದೆ. ವೀರ್ ಸಿಂಗ್, ಇವತ್ತು ಈ ಹಂದಿ ಕತೆ ಮುಗಿಸಿ ನನಗೆ ತಾಜಾ ಮಾಂಸ ತಂದುಕೊಡು ಅಂತ ಹೇಳ್ತದೆ.
ಆಗ ಮರು ಮಾತನಾಡದೆ ವೀರ್ಸಿಂಗನ ಸಿಂಹ ಆ ಹಂದಿನ ಹೊಡೆದು ತಂದು ಭೂತಕ್ಕೆ ಒಪ್ಪಿಸ್ಬಿಟ್ಟು ಅಲ್ಲೇ ಸುಸ್ತಾಗಿ ಮನಿಕೊಳ್ತದೆ. ಯಾಕಂದರೆ ಭೂತ ಮನುಷ್ಯನಿಗಾಗಲಿ ಪ್ರಾಣಿಗಾಗಲಿ ಮೈಗೆ ಹೊಕ್ಕಿದ್ಮೇಲೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಆಗುತ್ತೆ ಅದು ಬಿಟ್ಟು ಹೋಗ್ಬೇಕಾದ್ರೆ. ಹಾಗಾಗಿ ಅಲ್ಲೇ ಮಂಕಾಗಿ ಬಿದ್ದೋದ್ಮೇಲೆ ಪುನಃ ಒಂದು ಅರ್ಧ ಗಂಟೆ ಬಿಟ್ಟು ಎದ್ದೇಳುತ್ತದೆ. ಈ ಭೂತ ಈ ಹಂದಿ ತಿನ್ನಕ್ಕೆ ಹೋಗುತ್ತೆ. ಆವಾಗ ಈ ವೀರ್ ಸಿಂಗ್ ಅನ್ನೋ ಸಿಂಹ ತನ್ನ ಮನೆಗೆ ತೂರಾಡ್ಕ ಗೀರಾಡ್ಕೊಂಡು ಮನೆ ಬಂದು ಸೇರುತ್ತೆ. ಇದೇ ಥರನಾಗಿ ದಿನನಿತ್ಯ ಭೂತ ಬರೋದು, ವೀರ್ ಸಿಂಗ್ ಅನ್ನೋ ಸಿಂಹದ ಮೇಲೆ ಕೂತ್ಕೊಂಡು ಪ್ರಯಾಣ ಮಾಡೋದು, ತಾನು ಬೇಕಾದ ಪ್ರಾಣಿಯನ್ನೆಲ್ಲ ವೀರ್ ಸಿಂಗನ ಕೈಲಿ ಕೊಲ್ಲಿಸೋದು, ತಾನು ತಿನ್ನೋದು, ಇದೇ ಥರ ನಡೀತಾ ಇರ್ತದೆ. ಇದು ಸಿಂಹ ಭೂತದ ಗೊಂಬೆಯಾಗಿ ಆಟ ಆಡ್ತಾ ಇದೆ. ಪ್ರಾಣಿಗಳಿಗೆಲ್ಲಕ್ಕೂ, ಉಳಿದ ಪ್ರಾಣಿಗಳಿಗೆಲ್ಲಕ್ಕೂ ಕಾಡಿನಲ್ಲಿ ಪ್ರಾಣಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇರೋದು ಎಲ್ಲರ ಕಣ್ಣುಗಳಿಗೂ ಬಿದ್ದಿದೆ. ಆವಾಗ ನರಿ, ತೋಳ, ಜಿಂಕೆ, ಒಂಟೆ, ಆನೆ, ಕರಡಿ ಎಲ್ಲ ಪ್ರಾಣಿಗಳನ್ನು ಗುಂಪು ಕಟ್ಕೊಂಡು ಶೇರ್ ಸಿಂಗನ ಆಸ್ಥಾನಕ್ಕೆ ಹೋಗಿ ದೂರನ್ನ ಕೊಡ್ತಾ ಇದ್ದಾವೆ. ಶೇರ್ ಸಿಂಗು ಈ ಪ್ರಾಣಿಗಳೆಲ್ಲ ಬರೋದು ನೋಡಿಬಿಟ್ಟು ಏನು ಬಂದು ಪ್ರಾಣಿಗಳಿಂತ ಕೇಳ್ತವೆ. ಅದಕ್ಕೆ ಈ ಪ್ರಾಣಿಗಳೆಲ್ಲ ಕಂಪ್ಲೇಂಟ್ ಮಾಡ್ತಾಯಿದ್ದಾವೆ. ನೋಡಿ ಶೇರ್ ಸಿಂಗ್ ಸಾಹೇಬ್ರೆ, ನಮ್ಮ ಕಾಡಿನಲ್ಲಿ ದಿನ ಕಾಲಕ್ರಮೇಣವಾಗಿ ಪ್ರಾಣಿಗಳ ಸಂಖ್ಯೆ ತುಂಬ ಕಡಿಮೆ ಆಗ್ತಾ ಇದೆ. ಯಾರು ಮಾಡ್ತಾಯಿದ್ದಾರೋ ಎತ್ತು ಮಾಡ್ತಾಯಿದ್ದಾರೋ ಗೊತ್ತಿಲ್ಲ. ಹಾಗಾಗಿ ಕಾಡಿನ ಮೇಲೆ ಒಂದು ಕಣ್ಣಿರಲಿ ಅಂತ ಹೇಳ್ತವೆ. ಅಲ್ಲಿ ತಮ್ಮದೇ ಆದ ಒಂದು ಸ್ವಲ್ಪ ಸ್ವಲ್ಪ ಅಭಿಪ್ರಾಯಗಳನ್ನ ಎಲ್ಲ ಪ್ರಾಣಿಗಳು ಹೇಳ್ತವೆ. ಇವು ಬೇಟೆಗಾರ ಇರ್ಬೋದು ಅಂತ ಸ್ವಲ್ಪ ಅಂತವೆ. ಬೇಟೆಗಾರರಾದರೆ ಕೊಂದುಬಿಟ್ಟು ಇಟ್ಬಿಟ್ಟು ಹೋಗಲ್ಲ, ತಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಯಾವುದೇ ಇದು ಭೂತ ಪ್ರೇತ ಇರ್ಬೋದು ಅಂತ ಇನ್ನೊಂದು ಹೇಳ್ತವೆ. ಹೀಗೆ ದಿನನಿತ್ಯ ಪ್ರಾಣಿಗಳ ಸಂಖ್ಯೆ ತುಂಬ ಕಡಿಮೆ ಆಗ್ತಾ ಇರ್ತದೆ. ಇದು ಶೇರ್ ಸಿಂಗ್ಗೆ ಭಾಳ ತಲೆನೋವಾದ ಕೆಲಸ ಆಗೋಗುತ್ತೆ. ಪ್ರಾಣಿಗಳೆಲ್ಲ ಯಾರು ಕೊಲ್ತಾ ಇದ್ದಾರೆ, ಯಾಕೆ ಕೊಲ್ತಾ ಇದ್ದಾರೆ ಅನ್ನೋದು ಒಂದು ಕುತೂಹಲ ಕೆರಳಿಸ್ತಾ ಇದೆ. ಆಗ ಒಂದು ದಿನ ಭೂತ ಬಂದು, ವೀರ್ ಸಿಂಗ್ ನಾನು ಬಂದಿದ್ದೀನಿ ಎದ್ದೇಳು, ಬೇಟೆಗೆ ಹೋಗಮ್ಮ ಎದ್ದೇಳು ಅಂತ ಹೇಳ್ತಾ ಇರ್ತದೆ. ಇದ್ರ ಮಾತು ಬೇರೆ ಪ್ರಾಣಿಗಳು ಯಾವುದಕ್ಕೂ ಕೇಳಾಗೋದಿಲ್ಲ. ಅದ್ರ ಮಾತು ಬರೀ ವೀರ್ ಸಿಂಗ್ ಮಾತ್ರ ಕೇಳುತ್ತೆ. ವೀರ್ ಸಿಂಗ್ ಆಯಿತು ನಾಕ ಹೋಗೋಣ ಬಾ ಅನ್ನೋದು ಮಾತ್ರ ಎಲ್ಲ ಪ್ರಾಣಿಗಳು ಕೇಳ್ತಾ ಇದೆ. ಅಂದರೆ ಅವರ ತಂದೆ ಶೇರ್ ಸಿಂಗಿಗೂ ಕೇಳ್ತಾ ಇದೆ. ಭೂತ ವೀರ್ ಸಿಂಗನ ಮೇಲೆ ಕೂತ್ಕೊಂಡು ಪ್ರಯಾಣ ಮಾಡೋದು ಭೂತ ಕಾಣ್ತಾ ಇಲ್ಲ, ಏನೋ ಒಬ್ಬನೇ ಮಾತಾಡ್ಕೊಂಡು ಹೋಗೋ ರೀತಿ ಆಯ್ತಾ ಇದೆ. ಆಗ ವೀರ್ ಸಿಂಗು ಭೂತನ ಕುಣಿಸ್ಕೊಂಡು ಮುಂದೆ ಮುಂದಕ್ಕೆ ಹೋಗ್ತಾ ಇದೆ. ಆವಾಗ ಶೇರ್ ಸಿಂಗು ಈ ವೀರ್ ಸಿಂಗನ್ನು ಫಾಲೋ ಮಾಡ್ಕೊಂಡು ಹಿಂದಿನಗಡೆ ಹಿಂದಿನಗಡೆ ಹಿಂದ್ಗಡೆ ಹೋಗ್ತಾ ಇದೆ. ಆವಾಗ ನಾಲ್ಕ ನಾಲ್ಕು ಇದ್ರ ಜೊತೆಯಲ್ಲಿ ಭೂತ ಜೊತೆಲಿ ವೀರ್ ಸಿಂಗು ಮಾತನಾಡ್ಕೊಂಡು ಹೋಗೋ ಮಾತುಗಳೆಲ್ಲ ಕೇಳ್ಕೊಂಡು, ಓಹೋ ಕಾಡಿನ ಪ್ರಾಣಿಗಳೆಲ್ಲ ಇದೇ ತಿನ್ನಿಸ್ತಾ ಇದೆ, ಈ ಭೂತ ನನ್ನ ಮಗನ ದೇಹದಲ್ಲಿ ಸೇರಿಬಿಟ್ಟಿದೆ, ಹಾಗಾಗಿ ಪ್ರಾಣಿಗಳೆಲ್ಲ ಸಾಯಿಸಿ ಸಾಯಿಸಿ ಇಡ್ತಾ ಇದೆ ಅಂಥೇಳಿ ಇದಕ್ಕೆ ಕನ್ಫರ್ಮ್ ಆಗಿ ಹೋಗುತ್ತೆ. ಆವಾಗ ಒಂದು ಜಿಂಕೆ ವೀರ್ ಸಿಂಗಿಗೆ ಮತ್ತು ಭೂತದ ಕಣ್ಣಿಗೆ ಕಾಣುತ್ತೆ. ಆಗ ಭೂತ ಹೇಳ್ತದೆ, ವೀರ್ ಸಿಂಗ್ ನನಗೆ ಜಿಂಕೆ ಮಾಂಸ ತಿಂದು ಸುಮಾರು ತಿಂಗಳುಗಳು ಕಳೆದೋಗಿವೆ, ನನಗೆ ಈ ಜಿಂಕೆನ ಹೊಡೆದು ನನಗೆ ಆಹಾರವಾಗಿ ಕೊಡು, ಕೊಂದು ಆಹಾರವಾಗಿ ಕೊಡು ಅಂತ ಭೂತ ವೀರ್ ಸಿಂಗಿಗೆ ಹೇಳುತ್ತೆ. ಅದಕ್ಕೆ ಆಯಿತು ನಾಕ ತಮ್ಮ ಅಪ್ಪಣೆ, ಅದನ್ನು ಹೊಡೆದು ತರ್ತೀನಿ ಅಂತೇಳಿ ಮಾತನಾಡ್ತಾಯಿದೆ. ಆ ಮಾತು ಹಿಂದೆ ಬರ್ತಾ ಇರುವಂತಹ ಶೇರ್ ಸಿಂಗಿಗೆ ಕೇಳ್ತಾ ಇದೆ. ಆವಾಗ ಇದು ವೀರ್ ಸಿಂಗು ಮತ್ತು ಭೂತ ಜಿಂಕೆ ಹತ್ರ ಹೋಗ್ತಾ ಇದೆ. ಶೇರ್ ಸಿಂಗ್ ಅನ್ನೋದು ಅದಕ್ಕೆ ಖಂಡಿತ ನಾನು ಅವಕಾಶ ಕೊಡೋಲ್ಲ, ನನ್ನ ಪ್ರಾಣಿಗಳೆಲ್ಲ ಕೊಲ್ತಾ ಇದೆಯಾ, ಏಯ್ ನನ್ನ ನಾನೇನೋ ಹಿಂಬಾಲಿಸು, ನನ್ನನ್ನು ಫಾಲೋ ಮಾಡು, ನೀನು ಕಾಡಿನ ಪ್ರಾಣಿಗಳೆಲ್ಲ ಕೊಲ್ತಾ ಇದೆಯಲ್ಲ ಅಂಥೇಳಿ ಮಗನಿಗೆ ಡೈರೆಕ್ಷನ್ ಕೊಡ್ತದೆ. ಆಗ ಅದು ಭೂತ ಮೈ ಮೇಲಿರೋದ್ರಿಂದ ತಂದೆ ಮಗ ಅನ್ನೋದು ಅದಕ್ಕೆ ಗೊತ್ತೇ ಆಗಲ್ಲ. ಆಗ ಭೂತ ಹೇಳ್ತದೆ, ನೋಡು ನನಗೆ ಜಿಂಕೆ ತಿನ್ನಲಿಕ್ಕೆ ಅಡ್ಲಾಗಿ ಬಂದಿದ್ದಾನೆ, ಮೊದಲು ಇದನ್ನೇ ಕೊಂದು ನನಗೆ ಆಹಾರವಾಗಿ ಕೊಡಬೇಕು ಅಂಥೇಳಿ ಮೇಲ್ಗಡೆ ಕೂತ್ಕೊಂಡಿರೋ ಭೂತ ಆ ವೀರ್ ಸಿಂಗನ ಸಿಂಹನಿಗೆ ಹೇಳ್ತದೆ. ಆಗ ಮರು ಮಾತಿಲ್ದೇನೆ ವೀರ್ ಸಿಂಗ್ ಅನ್ನೋದು ತನ್ನ ತಂದೆಯನ್ನೇ ಸಾಯಿಸಿಬಿಡ್ತದೆ. ಆವಾಗ ಒಂದು ಅರ್ಧ ಗಂಟೆ ಒಂದು ಗಂಟೆ ಆದಮೇಲೆ ಭೂತ ಮೈ ಮೇಲಿಂದ ಹೊರಡೋದ್ಮೇಲೆ ಈ ಶೇರ್ ಸಿಂಗ್ ಅನ್ನೋದು ನನ್ನ ತಂದೆಯನ್ನು ನಾನೇ ಸಾಯಿಸ್ಬಿಟ್ನಲ್ಲ ಅನ್ಯಾಯದಲ್ಲಿ ಅಂಥೇಳಿ ಕೆಚ್ಕೋ ಬಡ್ಕೊಂಡು ಅಳ್ತಾ ಇರ್ತದೆ. ನನ್ನನ್ನು ಸಾಯಿಸ್ಬಿಡು ತಂದೆ, ನನ್ನ ತಂದೆನ ಸಾಯಿಸಿದ ಮೇಲೆ ನಾನೇ ಸಾಯಿಸಿದ ಮೇಲೆ ನಾನೇ ಯಾಕೆ ಭೂಮಿ ಮೇಲೆ ಬದುಕಬೇಕು, ನಾನು ಬದುಕಲಾರೆ, ನನ್ನನ್ನು ಸಾಯಿಸ್ಬಿಡು ಅಂತ ಕೆಚ್ಕ ಬಡ್ಕೊಂಡು ಹೇಳ್ತಾ ಇರ್ತದೆ. ಅಷ್ಟೊತ್ತಿಗೆ ಒಂದು ಮೇಕೆ ಅಲ್ಲಿಗೆ ಬರ್ತದೆ. ಅಲ್ಲಿಗೆ ಮೇಕೆ ಬಂದಾಗ, ಏನು ನಡೀತು ವೀರ್ ಸಿಂಗ್, ಯಾಕೆ ಅಳ್ತಾ ಇದೀಯಾ, ನಿಮ್ಮ ತಂದೆ ಯಾಕೆ ಹತಾಶರಾಗಿದ್ದಾರೆ ಅಂತ ಕೇಳ್ತದೆ. ಅದು ನಡೆದಿರೋ ವಿಚಾರನೆಲ್ಲ ಶೇರ್ ಸಿಂಗು ವೀರ್ ಸಿಂಗು ಹೇಳ್ತದೆ. ನೋಡಿ, ನನ್ನ ಮೈ ಮೇಲೆ ಒಂದು ಭೂತ ಒಕ್ಕರಿಸ್ಕೊಬಿಟ್ಟಿದೆ. ಆ ಭೂತ ಹೇಳ್ದಾಗೆಲ್ಲ ಕೇಳಬೇಕು, ರಾತ್ರಿ ಹೊತ್ತು ಮೈಗಟ್ಕೊಬಿಡ್ತದೆ, ಆಗ ನನಗೆ ಲಿಗನೇ ಇರಲ್ಲ. ಬೆಳಿಗ್ಗೆ ಆಗೋವರೆಗೆ ಯಾವುದಾದ್ರು ಒಂದು ಪ್ರಾಣಿನ ಬೇಟೆಯಾಡಬೇಕು, ನನಗೆ ಮಾಂಸ ಬೇಕು ತಿನ್ನಿಸು ಅನ್ನುತ್ತೆ. ನಾನು ಅದನ್ನು ಮುಲಾಜಿಲ್ಲದೆ ಕೊಂದು ಅದನ್ನು ಕೊಡಬೇಕು. ಆಗ ಅದು ತಿಂದ ನಂತರ ಅದು ಮ ನನ್ನ ಮೈ ಬಿಟ್ಟು ಹೊಂಟೋಗುತ್ತೆ. ಈ ಥರ ಆಗಿ ರಾತ್ರಿ ನಮ್ಮ ತಂದೆ ಆ ಜಿಂಕೆ ಕೊಲ್ಲಕ್ಕೆ ಹೋಗಿದಾಗ ಎದುರಾದರು. ನನ್ನ ನನ್ನ ಪ್ರಾಣ ಇರೋವರೆಗೂ ನಾನು ಪ್ರಾಣಿಗಳನ್ನ ಕೊಲ್ಲಕ್ಕೆ ಬಿಡೋದಿಲ್ಲ ಅಂಥೇಳಿ ಅಡ್ಲಾದರು. ಆವಾಗ ಈ ನನ್ನ ಮೈ ಮೇಲಿರೋ ಭೂತ ನನಗೆ ಜಿಂಕೆ ತಿನ್ನಲಿಕ್ಕೆ ತೊಂದರೆ ಕೊಡ್ತಾ ಇದ್ದಾನೆ, ಇವನೇ ಸಾಯಿಸು ಮೊದಲು ಅಂತೇಳಿ ಆದೇಶ ಕೊಡ್ತು. ನನಗೆ ಗೊತ್ತಿಲ್ಲದೇನೆ ಇದನ್ನು ಸಾಯಿಸ್ಬಿಟ್ಟು ಸಾಯಿಸ್ಬಿಟ್ಟು ದೊಡ್ಡ ತಪ್ಪು ಮಾಡಿಬಿಟ್ಟು ಅಂತ ಗೋಳೋ ಅಂತ ಹೇಳ್ತಾ ಇದೆ. ಆಗ ಮೇಕೆ ಹೇಳ್ತದೆ, ಚಿಂತೆ ಮಾಡಬೇಡ, ಅದನ್ನು ದೂರ ಮಾಡೋರೊಬ್ಬರು ಸ್ವಾಮೀಜಿಗಳವರೇ, ಅವ್ರ ಹತ್ರ ಹೋಗೋಣ ಬಾ ಅಂಥೇಳಿ ಮೇಕೆ ವೀರ್ ಸಿಂಗನ ಸಿಂಹನ ಕರ್ಕೊಂಡೋಗುತ್ತೆ. ಆಗ ಮೇಕೆ ಮತ್ತೆ ವೀರ್ ಸಿಂಗನವರು ಬಾಬಾ ಸ್ವಾಮೀಜಿ ಹತ್ರ ಕರ್ಕೊಂಡೋಗಿ ಮೇಕೆ ಹೇಳುತ್ತದೆ, ನನ್ನ ಸ್ನೇಹಿತನಿಗೆ ಭೂತ ಮೈ ಮೇಲೆ ಒಕ್ಕರಿಸ್ಕೊಬಿಟ್ಟು ಭಾಳ ತೊಂದರೆ ಕೊಡ್ತಾಯಿದೆ ಸ್ವಾಮೀಜಿ, ಅದನ್ನು ನೀವೇನಾದ್ರು ಮಾಡಿ ನನ್ನ ಸ್ನೇಹಿತನಿಗೆ ಒಳ್ಳೇದು ಮಾಡಬೇಕು ಅಂತ ಕೇಳ್ಕೊಳ್ಳುತ್ತೆ. ಆಗ ಬಾಬಾ ಸ್ವಾಮೀಜಿ ಒಂದು ಅವ್ರ ಹೃದಯ ಅವ್ರದ್ದೇ ಆದ ಒಂದು ದಿವ್ಯ ದೃಷ್ಟಿಲಿ ನೋಡಿಬಿಟ್ಟು ಕೇಳ್ತಾರೆ, ಆ ವೀರ್ ಸಿಂಗ್, ನಿನಗೆ ಕಾಡಿನಲ್ಲಿ ನಿಂಬೆಹಣ್ಣು ಮೆಣಸಿನ್ಕಾಯಿನ ನೀನು ತುಳಿದೋದು ನೆನಪಿದೆಯಾ ಅಂತ ಕೇಳ್ತಾರೆ. ಹೌದು, ಅದು ವೀರ್ ಸಿಂಗು ನೆನಪಿಸ್ಕೊಂಡು ಹೌದು ಬಾಬಾ ಅಂತ ಹೇಳುತ್ತೆ. ಆವಾಗ ಅದು ಬಾಬಾ ಸ್ವಾಮೀಜಿ ಹೇಳ್ತಾರೆ, ಇದು ಮಾಯಮಂತ್ರ ಮಾಡೋ ಶಕ್ತಿಯಿಂದ ಈ ಥರ ಆಗಿದೆ ಅಂತ ಹೇಳಿ, ಇದು ಮುಂಜಾನೆ ಕೈವಾಡ, ಅದು ನಿನಗೆ ಈ ಥರ ಆಟ ಆಡಿಸ್ತಾ ಇದೆ ಅಂತೇಳಿ ಹೇಳುತ್ತೆ. ಅದಕ್ಕೆ ವೀರ್ ಸಿಂಗ್ ಹೇಳುತ್ತೆ, ಮುಂಜಾನೆಗೂ ನನಗೇನು ಸಂಬಂಧ, ನನ್ನ ಯಾಕೆ ಹಿಂಗೆ ಆಟ ಆಡಿಸ್ತಾ ಇದ್ದಾರೆ ಅಂತ ವೀರ್ ಸಿಂಗು ಸಿಂಹ ಹೇಳುತ್ತೆ. ಅದಕ್ಕೆ ಬಾಬಾ ಸ್ವಾಮೀಜಿಗಳು, ಮುಂಜಾನೆ ಅವ ನಿಮ್ಮ ಸುಮಾರು ವರ್ಷಗಳ ಹಿಂದೆ ನಿಮ್ಮ ಅಜ್ಜ ಒಳ್ಳೆಯ ಆಡಳಿತಗಾರನಾಗಿದ್ದ.
ನಿಮ್ಮ ಅಜ್ಜನ ಆಡಳಿತಗಾರದಲ್ಲಿ ಒಳ್ಳೆ ಕೆಲಸಗಳು ಯಾವುದೂ ಆಯ್ತಾ ಇರಲಿಲ್ಲ. ಆವಾಗ ಒಂದು ಮುಂಜೆ ಅನ್ನೋ ಹುಡುಗ ಕಾಡಿನೊಳಗೆ ದಾರಿ ತಪ್ಪಿ ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇದ್ದ. ಸುತ್ತಾಡ್ತಾ ಇರ್ಬೇಕಾದ್ರೆ ನಿಮ್ಮ ತಾತನ ಆ ಮುಂಜೆ ಅನ್ನೋ ಹುಡುಗ ಕಂಡ. ಅಂಕಲ್ ಅಂಕಲ್, ನಮ್ಮ ಊರಿನ ದಾರಿ ಗೊತ್ತಾಗ್ತಾ ಇಲ್ಲ, ನನಗೆ ದಾರಿ ತೋರಿಸು ಅಂತ ರಿಕ್ವೆಸ್ಟ್ ಮಾಡ್ಕೊಂಡ. ಆಗ ನಿಮ್ಮ ತಾತ, ನಿಮ್ಮ ಊರಿಗೆ ದಾರಿ ನನ್ನ ಬಾಯಿ ಒಳಗಡೆ ನುಗ್ಗಿದರೆ ಒಳಗೆ ನಿಮ್ಮ ಊರಿಗೆ ದಾರಿ ತೋರುತ್ತದೆ ಅಂತೇಳಿ ಕೋಪಿಷ್ಟಾಗಿ ಹೇಳಿದ್ದಾನೆ. ಆವಾಗ ಆ ಮಂಜೆ ಅನ್ನೋ ಹುಡುಗ ಏನು ಗೊತ್ತಿದ್ದಾನೆ, ಹೌದು ನಾನು ಊರಿಗೆ ಹೋಗ್ಬೇಕು, ನನಗೆ ದಾರಿ ತೋರಿಸಿ ಅಂತೇಳಿ ಒಂಥರ ಏನೋ ಕೇಳ್ಕೊಂಡಿದ್ದಾನೆ. ಆವಾಗ ಆ ಹುಡುಗನ ಜೀವ ಸಹಿತ ನುಂಗ್ಬಿಟ್ಟಿದ್ದೇನೆ ನಿಮ್ಮ ತಾತ. ಆಗ ನಿನ್ನ ಅಜ್ಜ ಆ ಮಗುವನ್ನ ಕೊಂದುಬಿಟ್ಟ, ಕೊಂದು ತಿಂದಾಕ್ಬಿಟ್ಟ. ಆ ಮಗುವಿನ ತಾಯಿಗೆ ಈ ವಿಷಯ ಗೊತ್ತಾಯಿತು. ಆಗ ಅವರ ತಾಯಿ ಒಂದು ಮಾಂತ್ರಿಕನ ಸಹಾಯದಿಂದ ಆ ಮಂಜ ಅನ್ನೋವನ ಆತ್ಮನ ನಿಂಬೆಹಣ್ಣು ಮೆಣಸಿನಕಾಯಿನೊಳಗಡೆ ಬಂಧಿಸಿಟ್ಟಿದ್ದ. ಆವಾಗ ನೀನು ತುಳಿದಿದ್ದೀಯಾ, ಆಗ ನಿನ್ನ ಶರೀರವನ್ನು ಆ ಮಂಜ ಒಕ್ಕೊಂಡಿದ್ದಾನೆ, ಅದೇ ಭೂತ. ಆಗ ಆ ಮಂಜನ ತಾಯಿ ಶಪಥ ಮಾಡಿದ್ಲು, ಮಂಜ ಒಂದು ಕಾಲಕ್ಕೆ ದೈತ್ಯನಾಗಿ ಬಂದು ನಿನ್ನ ಕಾಡಿನ ಪ್ರಾಣಿಗಳೆಲ್ಲ ಧ್ವಂಸ ಮಾಡ್ತಾನೆ ಅಂತ ಹೇಳಿ ಹೇಳಿದ್ದು. ನಿಂಬೆಹಣ್ಣು ಮೆಣಸಿನ್ಕಾಯಿ ಮಾಡಿ ಇಟ್ಟಿದ್ದು, ಅದು ನೀನು ತುಳಿದ ಹೊತ್ತಿಗೆ ಭೂತವಾಗಿ ನಿನ್ನ ಮೈ ಒಕ್ಕರ್ಸ್ಕೊಂಡಿದೆ ಅಂತ ಹೇಳ್ತಾರೆ. ಆಗ ವೀರ್ ಸಿಂಗು, ಹೌದು ಹೌದು ನಿಜ, ಅದೇ ಮಾಂತ್ರಿಕ ಶಕ್ತಿಯಿಂದ ನಮ್ಮ ತಂದೆನ ನನ್ನ ಕೈನಲ್ಲೇ ಕೊಲ್ಲಿಸಿದ್ದಾನೆ ಅಂತ ಬಾಬಾ ಸಾಹೇಬನಿಗೆ ಹೇಳ್ತದೆ. ಆಗ ಬಾಬಾ ಸಾಹೇಬ್ ಹೇಳ್ತಾರೆ, ಹೌದು ಅದು ಸಾಮಾನ್ಯದ ಭೂತ ಅಲ್ಲ, ವಿಶೇಷವಾದ ಭೂತ ಅಂತ ಹೇಳ್ತಾರೆ. ಅದಕ್ಕೆ ಮೇಕೆ ಹೇಳ್ತದೆ, ಸ್ವಾಮೀಜಿ ನೀವು ಹಾಗನ್ಬೇಡಿ, ನೀವು ಒಂದು ವೇಳೆ ಕೈ ಬಿಟ್ಬಿಟ್ರೆ ಆ ಭೂತ ಬಂದು ನಮ್ಮ ಕಾಡಿನ ಪ್ರಾಣಿಗಳೆಲ್ಲ ತಿಂದು ನಾಶ ಮಾಡಿಬಿಡ್ತದೆ, ದಯವಿಟ್ಟು ಅದಕ್ಕೇನಾದ್ರು ಒಂದು ಪರಿಹಾರ ಮಾಡಿಕೊಡಿ ಅಂತ ಮೇಕೆ ಕೇಳ್ಕೊಳ್ತಾ ಇದೆ. ಆಗ ಬಾಬಾ ಸಾಹೇಬ್ ಹೇಳ್ತಾರೆ, ನಾನು ನನ್ನ ತಪಸ್ಸಿನ ಒಂದು ಶಕ್ತಿಯಿಂದ ಮುಂಜಾನಿಂದ ಕೆಲವು ಗಂಟೆಗಳ ಕಾಲ ಮಾತ್ರ ಬೇರ್ಪಡಿಸಬಲ್ಲೆ, ಪೂರ್ತಿ ಬೇರ್ಪಡಿಸೋಕ್ಕಾಗಲ್ಲ. ಇನ್ನು ಮುಂದಕ್ಕೆ ನಾನು ಏನು ಹೇಳ್ತೀನಿ ಆ ಥರ ನೀವು ಮಾಡಬೇಕು ವೀರ್ ಸಿಂಗ್ ಅಂತ ಸಿಂಹದ ಮರಿಗೆ ಹೇಳ್ತಾ ಇದ್ದಾರೆ ಬಾಬಾ ಸಾಹೇಬ್. ಅದಕ್ಕೆ ವೀರ್ ಸಿಂಗು, ನೀವೇನು ಹೇಳ್ತೀರಾ ಅದನ್ನು ನಾನು ಚಾಚು ತಪ್ಪದೆ ಫಾಲೋ ಮಾಡ್ತೀನಿ ಅಂತೇಳಿ ಈ ಸಿಂಹ ವೀರ್ ಸಿಂಗ್ ಹೇಳ್ತಾ ಇದೆ. ಆವಾಗ ಬಾಬಾ ಸಾಹೇಬ್ ಹೇಳ್ತಾರೆ, ಇಂದು ನೈಟು ನಾನು ಒಂದು ಮುದ್ದಾದ ಹುಡುಗನ ನಿನ್ನ ಬಳಿ ಕಳುಹಿಸ್ತೀನಿ, ನೀನು ಆ ಹುಡುಗನ ಶಿಕಾರಿ ಮಾಡೋ ಥರ ಇರಬೇಕು. ಆಗ ನೀನು ಆ ಹುಡುಗನ ಶಿಕಾರಿ ಮಾಡೋದು ನಿನ್ನ ದೈತ್ಯ ದೆವ್ವನಿಗೆ ಹಿಡಿಸಲ್ಲ. ಆವಾಗ ಅದು ಬೇಡ ಬೇಡ ಅನ್ನತ್ತೆ, ನೀನು ಇಲ್ಲ ಶಿಕಾರಿ ಮಾಡಿ ಆ ಹುಡುಗನೇ ನಿನಗೆ ಕೊಡ್ತೀನಿ ಅಂತೇಳಿ ಶಿಕಾರಿ ಮಾಡೋ ಥರ ಹೋಗ್ಬೇಕು ಅಂತ ಸ್ವಾಮೀಜಿ ಈ ವೀರ್ ಸಿಂಗ್ ಸಿಂಹನಿಗೆ ಹೇಳ್ತಾ ಇದೆ. ಆಗ ಸಂಜೆ ಆಗುತ್ತೆ. ಆ ಭೂತ ಬಂದ್ಬಿಟ್ಟು, ವೀರ್ ಸಿಂಗ್ ನಾನು ಬಂದಿದ್ದೇನೆ, ನಡಿ ಬೇಟೆಗೆ ಹೋಗೋಣ ಅಂತ ಹೇಳಿ ಹೇಳಿಸ್ಕೊಂಡು ಇವನ ಮೈಗೆ ಒಕ್ಕೊಂಡು ತಾನು ಪೇಟೆ ಕರ್ಕೊಂಡು ಹೋಗ್ತಾ ಇರ್ತದೆ. ಆ ಕಾಡಿನಲ್ಲಿ ಯಾವುದೇ ಥರ ಪ್ರಾಣಿಗಳು ಈ ಭೂತಕ್ಕೆ ಆಗಲಿ ಈ ವೀರ್ ಸಿಂಗ್ ಕಣ್ಣಿಗೆ ಆಗಲಿ ಕಾಣಿಸ್ಕೋತಾ ಇಲ್ಲ. ಅಷ್ಟರಲ್ಲಿ ಬಾಬಾ ಸ್ವಾಮಿ ಹೇಳಿದ್ನಲ್ಲ ಒಂದು ಹುಡುಗನ ಕಳಿಸ್ತೀನಿ ಅಂತ, ಆ ಹುಡುಗ ಪ್ರತ್ಯಕ್ಷವಾಗುತ್ತೆ. ಆಗ ವೀರ್ ಸಿಂಗನ ಸಿಂಹ ಆ ಹುಡುಗನ ಕೊಲ್ಲಕ್ಕೆ ಕೊಂದು ಈ ಭೂತನಿಗೆ ಆಹಾರ ಕೊಡಲಿಕ್ಕೆ ಹೋಗ್ತಾ ಇದೆ. ಅಷ್ಟರಲ್ಲಿ ಬಾಬಾ ಸ್ವಾಮಿ ಮತ್ತು ಮೇಕೆಗಳು ಎರಡು ಪ್ರತ್ಯಕ್ಷವಾಗ್ತಾರೆ. ಪ್ರತ್ಯಕ್ಷ ಆದ್ರೂ ಇವರು ಭೂತಕ್ಕೂ ವೀರ್ ಸಿಂಗಿಗೂ ಕಾಣಿಸ್ಕೊಳ್ಳಲ್ಲ. ವೀರ್ ಸಿಂಗನ ಒಂದು ಮೈ ಮೇಲಿದ್ದಂಥ ಭೂತ ಕೆಲವು ಸಮಯದವರೆಗೆ ಬೇರ್ಪಡಿಸೋ ರೀತಿ ಅವರ ಮಂತ್ರಶಕ್ತಿಯಿಂದ ಬಾಬಾ ಸಾಹೇಬ್ ಮ್ಯಾಜಿಕ್ ಮಾಡಿರ್ತಾರೆ. ಆಗ ಸಿಂಹಕ್ಕೆ ಭೂತ ಇಲ್ಲ, ಮೈ ಮೇಲೆ ಭೂತ ಇಲ್ಲ. ಇದು ಆ ಬಾಲಕ ನೋಡಿದ ತಕ್ಷಣ ಆ ಬಾಲಕನ ಹಿಡಿದು ಸಾಯಿಸಿ ನಿನಗೆ ಆಹಾರ ಕೊಡ್ತೀನಿ ಅಂತೇಳಿ ಮುಂದೆ ಮುಂದಕ್ಕೆ ಹೋಗ್ತಾ ಇದೆ. ಈ ಭೂತ ಆ ಮಗುನ ಸಾಯಿಸ್ಬೇಡ, ಆ ಮಗುನ ಸಾಯಿಸ್ಬೇಡ ಅಂಥೇಳಿ ಬಾಯಿ ಬಿಡ್ಕೋತಾ ಇದೆ. ಅದಕ್ಕೆ ವೀರ್ ಸಿಂಗ್ ಸಿಂಹ ಹೇಳ್ತದೆ, ನೋಡು, ಇದುವರೆಗೂ ಕಾಡಿನ ಎಲ್ಲ ಪ್ರಾಣಿಗಳನ್ನು ತಿಂದು ತಿಂದು ನಿನಗೆ ಬೇಜಾರಾಗಿದೆ, ಈಗ ಈ ಪುಟ್ಟ ಬಾಲಕನ ಸಾಯಿಸ್ಕೊಡ್ತೀನಿ, ನೀನು ತಿಂದು ತೃಪ್ತಿ ಪಡು ಅಂಥೇಳಿ ಮುಂದೆ ಮುಂದಕ್ಕೆ ಹೋಗ್ತಾ ಇದೆ. ಆಗ ಭೂತ, ನೀನು ಅವನನ್ನು ಕೊಲ್ಲಬೇಡ, ನೀನು ಅವನನ್ನು ಕೊಲ್ಲಬೇಡ, ಇದು ನನ್ನ ಆಜ್ಞೆ, ನೀನು ಅವನನ್ನು ಕೊಲ್ಲಬೇಡ, ಬೇಡ ಬೇಡ ಅಂಥೇಳಿ ಭೂತ ಬಾಯಿ ಬಿಡ್ಕೊಳ್ತಾ ಇದೆ. ಅದಕ್ಕೆ ವೀರ್ ಸಿಂಗ್, ನಿನ್ನ ಮಾತ ನಾನು ಕೇಳಲ್ಲ, ಆ ಪುಟ್ಟ ಬಾಲಕನ ಕೊಂದು ನಿನಗೆ ಆಹಾರವಾಗಿ ಕೊಡ್ತಾ ಇದ್ದೀನಿ ಅಂತ ಹೋಗ್ತಾ ಇದೆ. ಇಲ್ಲಿ ಭೂತ ಬಾಯಿ ಬಿಡ್ಕೋತಾ ಇದೆ, ಬೇಡ ಬೇಡ, ಕೊಲ್ಲಬೇಡ, ಆತನ ಕೊಲ್ಲಬೇಡ ಅಂತ ಹೇಳಿ ಕಿರ್ಚಾಡ್ತಾ ಇದೆ. ಆಗ ವೀರ್ ಸಿಂಗ್ ಹೇಳ್ತದೆ, ನಿನ್ನ ಆಜ್ಞೆ ನಾನ್ಯಾಕೆ ಪಾಲಿಸ್ಲಿ? ನಿನ್ನ ಆಜ್ಞೆ ಯಾವತ್ತೋ ನನ್ನ ಮೈಯಿಂದ ಬೇರ್ಪಟ್ಟೋಗಿದೆ. ನಿನಗೆ ಆ ಬಾಲಕ ಬೇಡ ಅಂದರೆ ನನಗಾಗಿ ಆ ಹುಡುಗನ್ನ ಶಿಕಾರಿ ಮಾಡಿ ನಾನು ತಿಂತೀನಿ ಅಂಥೇಳಿ ಎದುರುತ್ತರ ಕೊಟ್ಕೊಂಡು ವೀರ್ ಸಿಂಗು ಹೋಗ್ತಾ ಇದೆ. ಆಗ ಭೂತ ಹೇಳ್ತದೆ, ನೋಡು, ಆ ಬಾಲಕನ ಸಾಯಿಸ್ಬೇಡ, ನಿನಗೇನು ಬೇಕು ಅದು ನಾನು ಸಹಾಯ ಮಾಡ್ತೀನಿ, ನೀನು ಹೇಳ್ದಾಗೆಲ್ಲ ಕೇಳ್ತೀನಿ, ಆ ಬಾಲಕನ ಮಾತ್ರ ಕೊಲ್ಲಬೇಡ ಅಂತ ಹೇಳಿ ವೀರ್ ಸಿಂಗನ ಸಿಂಹನಿಗೆ ಹೇಳ್ತದೆ. ಅದಕ್ಕೆ ವೀರ್ ಸಿಂಗ್ ಸಿಂಹ ಹೇಳ್ತದೆ, ಈ ಬಾಲಕನ ಮೇಲೆ ನಿನ್ಗೆ ಯಾಕೆ ಇಷ್ಟು ಪ್ರೀತಿ? ಅವನನ್ನು ಕೊಂದು ತಿಂತೀನಿ ಅಂದರೆ ನೀನು ಯಾಕೆ ಬಿಡ್ತಾ ಇಲ್ಲ ಅಂತ ಕೇಳ್ತದೆ. ಅದಕ್ಕೆ ಭೂತ ಹೇಳ್ತದೆ, ಇಲ್ಲ ಇಲ್ಲ, ಅವನು ನನ್ನ ಸಂಬಂಧಿ ಅಲ್ಲ, ನನಗೆ ಅವನು ಯಾರು ಅಂತ ಗೊತ್ತಿಲ್ಲ, ಆದರೆ ಇದಂತೂ ನಿಜ, ನಾನು ಸಾಯುವಾಗ ಇದಿಷ್ಟೇ ವಯಸ್ಸಿನ ಹುಡುಗನಾಗಿದ್ದೆ, ಅದಂತೂ ನಿಜ, ಅವನನ್ನು ಅದಕ್ಕೇ ಕೊಲ್ಲಬೇಡ ಅಂತ ಬಾಯ್ ಬಡ್ಕೋತಾ ಇದ್ದೀನಿ ಅಂತ ಈ ಭೂತ ಹೇಳ್ತಾ ಇದೆ. ಆಗ ಈ ಹುಡುಗನ ನೀನು ಶಿಕಾರಿ ಮಾಡಿ ಕೊಂದು ಇನ್ನೊಬ್ಬ ಮುಂಜೆನ ಸೃಷ್ಟಿ ಮಾಡೋದು ಮಾಡೋದ್ರಲ್ಲಿ ಅರ್ಥ ಇರೋದಿಲ್ಲ, ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ, ಈಗ ನಾನೊಬ್ಬನೇ ಸಾಕು ಅಂತ ಕೇಳ್ಕೊತಾ ಇದೆ. ಅಷ್ಟರಲ್ಲಿ ಬಾಬಾ ಮತ್ತು ಮೇಕೆ ಎರಡು ಮರದ ಹಿಂದ್ಗಡೆ ಇದ್ದವರು ಎದುರುಗಡೆಯಿಂದ ಬಂದು ಪ್ರತ್ಯಕ್ಷ ಆಯ್ತಾ ಹೋದರೆ, ಆಗ ಬಾಬಾ ಸ್ವಾಮಿ ಹೇಳ್ತಾರೆ, ಬುಮ್ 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 ಜೈ ಅಂದ್ಬಿಟ್ಟು ಹೇಳ್ಬಿಟ್ಟು, ನೋಡು ಮಂಜ, ನೀನು ಈ ಹುಡುಗನ ಪ್ರಾಣ ತೆಗಿಬೇಡ ಅಂಥೇಳಿ ನೀನು ದೊಡ್ಡ ಮನಸ್ಸು ಮಾಡಿಕೊಂಡೆ, ಹಾಗಾಗಿ ನಿನ್ನ ಒಂದು ಆತ್ಮಕ್ಕೆ ಶಾಂತಿ ಸಿಗುತ್ತಾ ಇದೆ ಅಂತ ಬಾಬಾ ಸಾಬ್ ಈ ಭೂತನಿಗೆ ಹೇಳ್ತಾ ಇದೆ. ಆಗ ಭೂತ ಹೇಳ್ತದೆ, ನಿಮಗೆ ನಾನು ಕಾಣಿಸ್ತಾ ಇದ್ದೇನೆ ಅಂತ ಕೇಳ್ತದೆ. ಹೌದು, ನಮಗೆಲ್ಲರೂ ಕಾಣಿಸ್ತಾ ಇದೆಯಾ ನೀನು ಅಂತ ಬಾಬಾ ಸ್ವಾಮಿ ಮೇಕೆ ಎಲ್ಲ ಹೇಳ್ತಾ ಇದ್ದಾವೆ. ಆವಾಗ ಬಾಬಾ ಹೇಳ್ತಾರೆ, ನಿನ್ನ ಒಂದು ಆತ್ಮಕ್ಕೆ ನಾನು ಇವತ್ತು ಕೊನೆ ಮಾಡ್ತೀನಿ, ನೀನು ಹೋಗ್ಬಿಡ್ಬೇಕು ದೂರಷ್ಟ, ನಿನ್ನ ಆತ್ಮಕ್ಕೆ ಶಾಂತಿ ಸಿಗೋ ರೀತಿ ಮಾಡ್ತೀನಿ ಅಂತೇಳಿ ಹೇಳುತ್ತೆ. ಅದಕ್ಕೆ ಭೂತ, ನಿಜವಾಗಿ ಹೇಳ್ತಾ ಇದೀಯಾ? ಒಂದು ವೇಳೆ ನನ್ನ ಆತ್ಮಕ್ಕೆ ಶಾಂತಿ ಸಿಕ್ಕಿದ್ರೆ ನಾನು ಈ ಕಾಡಿಗೆಲ್ಲ, ಈ ಸಿಂಹವಲ್ಲ, ನಾನು ದೂರಷ್ಟ ಹೊಂಟೋಗ್ಬಿಡ್ತೀನಿ ಅಂತೇಳಿ ಅದು ದೂರಕ್ಕೆ ಹೋಗ್ಬಿಡ್ತದೆ. ಅಷ್ಟರಲ್ಲಿ ಈ ಬಾಬಾ ಸ್ವಾಮೀಜಿ ಬೆಳಗ್ಗೆನಾಗ ಆಯ್ತದೆ. ಆಗ ದೇವಸ್ಥಾನಕ್ಕೆ ಕರ್ಕೊಬಂದ್ಬಿಟ್ಟು ಶಾಂತಿ ಮಾಡಿಸ್ತಾರೆ. ಆವಾಗ ಕಾಡಿನ ಎಲ್ಲ ಪ್ರಾಣಿಗಳಿಗೂ ಒಂದು ನೆಮ್ಮದಿ ಬರ್ತದೆ. ಸಂತೋಷವಾಗಿ ಮೊದಲು ಹೆಂಗಿದ್ದ ಹಾರಾಡ್ಕೊಂಡು ಆ ಥರ ಭಾಳ ಖುಷಿಯಾಗಿ ಆಟ ಆಡ್ಕೊಂಡು ನಲಿದಾಡ್ತಾ ಇದ್ದಾವೆ. ಇಲ್ಲಿಗೆ ಈ ಕತೆ ಮುಗೀತು ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ. ಅಲ್ಲಿವರೆಗೆ ನಮಸ್ಕಾರ, ಬರ್ತೀನಿ, ಮುಂದೆ ಸಿಗೋಣ.